ಹುಡುಗಿಯರ ಮಿಸ್‌ಯೂಸ್ ಮಾಡೋ ಜಾಲದ ಮಾಹಿತಿ ಬಿಚ್ಚಿಟ್ಟು ಯುವಕ ಸಾವಿಗೆ ಶರಣಾಗಿರುವ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ ನಡೆದಿದೆ. Santhosh ganapathi nayak ಎಂಬುವವರೇ ಸಾವಿಗೀಡಾಗಿರುವ ಯುವಕ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಬೆನ್ನೂರು ಚಿಕ್ಕತೌಡತ್ತಿ ನಿವಾಸಿಯಾಗಿರುವ ಸಂತೋಷ್ ಸಾವಿಗೆ ಶರಣಾಗುವ ಮುನ್ನ ಅಪ್ರಾಪ್ತ ಬಾಲಕಿಯರ ದುರ್ಬಳಕೆ ಮಾಡೋ ಜಾಲದ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ. ಜಾಲದ ಬಗ್ಗೆ ಆಡಿಯೋ ಹಾಗೂ ಫೋಟೋ ಎಡಿಟ್ ಮಾಡಿ ವಿಡಿಯೋ ಹಂಚಿಕೊಂಡಿದ್ದಾನೆ. ಅಲ್ಲದೆ siddapura ಕಾಂಗ್ರೆಸ್ ನಾಯಕರ ವಿರುದ್ಧವೂ ಗಂಭೀರ ಆರೋಪವನ್ನ ಮಾಡಿದ್ದಾನೆ. ತಾನು ಪ್ರೀತಿಸಿದ ಯುವತಿ ಕೂಡ ಈ ಜಾಲಕ್ಕೆ ಬೆಂಬಲ ನೀಡುತ್ತಿರುವುದಾಗಿ ಆಡಿಯೋದಲ್ಲಿ ಹೇಳಿಕೊಂಡಿದ್ದಾನೆ. ತಾನು ಪ್ರೀತಿಸಿದ ಯುವತಿಯನ್ನ ಜಾಲದಿಂದ ರಕ್ಷಣೆ ಮಾಡಲು ಇಷ್ಟೆಲ್ಲ ಮಾಡಿದ್ದೆ, ಆದ್ರೆ ಕೊನೆಗೆ ಪ್ರೀತಿಸಿದ ಯುವತಿಯೇ ಜಾಲಕ್ಕೆ ಬೆಂಬಲವಾಗಿ ನಿಂತಿದ್ದಾಳೆ. ಇನ್ನು ನನಗೇನು ಬೇಡ, ಸಾಯುವುದೊಂದೇ ದಾರಿ ಎಂದು ಪತ್ರ ಬರೆದಿಟ್ಟು ಆಡಿಯೋ ಮಾಡಿ ಬಳಿಕ ಸಾವಿಗೆ ಶರಣಾಗಿದ್ದಾನೆ. ಆತ ಮಾಡಿರುವ ಆಡಿಯೋ ಇಲ್ಲಿದೆ ನೋಡಿ.
ಹಾಯ್ ಎಲ್ರಿಗೂ ನಮಸ್ತೆ, ನಾನು ಸಂತೋಷ್. ನಂಗೆ ನಂಗೊಂದು ಕಡೆಯಿಂದ ಇನ್ಫಾರ್ಮೇಷನ್ ಬಂತು, ಸಿದ್ದಾಪುರದಲ್ಲಿ ಒಂದು ಗ್ಯಾಂಗ್ ಈ ಥರ ಮಾಡ್ತಿದೆ ಅಂತ. ನಾನು ಯಾರು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಒಂದು ಫೇಕ್ I D create ಮಾಡಿರ್ತೀನಿ. ಆ ಫೇಕ್ I ಡಿಯಲ್ಲಿ ಒಂದು ಕಡೆ ಸಿಕ್ಕಿರುತ್ತೆ ನನಗೆ ಇವ್ರದ್ದು ಇನ್ಫಾರ್ಮೇಷನ್ನು. ನಾನು ಅದನ್ನು ಥ್ರೂ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಹಂಗೆ ಇವರಿಗೆ ಒಂದು ಹುಡುಗಿ ಅಂತ ನಂಬಿಸ್ತೀನಿ. ಆಮೇಲೆ ನಂಬಿಸಿ ಇವರಿಂದ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾ ಹೋಗ್ತೀನಿ. ಅದ್ರಲ್ಲಿ ಗೊತ್ತಾಗುತ್ತೆ ಟೆಂತ್ ಹುಡುಗಿರ್ನೆಲ್ಲ ಇವರು ಯೂಸ್ ಮಾಡ್ಕೋತಿರೋದು, ಅಂದರೆ ಯೂಸ್ ಮಾಡ್ಕೊಳ್ಳೋದು, ಆಮೇಲೆ ಲವ್ ಮಾಡ್ತೀನಿ ಅಂತೇಳಿ ನಂಬಿಸಿ ತಮ್ಮ ಕಾಮದ ಆಸೆಗೆ ಬಳಸಿ ಇವರಿಂದ ಫೋಟೋ ಎಲ್ಲ ಕಲೆಕ್ಟ್ ಮಾಡಿ ಅವರು ಫಾರ್ವರ್ಡ್ ಮಾಡ್ತಿರೋದು ನೋಡ್ಬೋದು. ಇಲ್ಲಿ ಕಳಿಸಿದ್ದೀನಿ ಅವ್ರ ನಂಬರು. ಫಾರ್ವರ್ಡ್ ಮಾಡ್ತಿರೋ ವಿಡಿಯೋ ಎಲ್ಲ ಮಾರ್ಕ್ ಇದೆ. ಅಂದರೆ ಟೆಂತ್ ಹುಡುಗಿರು ಬಿಲೋ ಏಯ್ಟೀನ್ ಅವ್ರಿಗೇನು ಗೊತ್ತಿರಲ್ಲ, ಅಂಥವ್ರನ್ನ ಲವ್ ಮಾಡಿ ಸೆಕ್ಷುಲಿ ಯೂಸ್ ಮಾಡಿಕೊಂಡು ಬೇಕಾಬಿಟ್ಟು. ಇಲ್ಲಿ ನೋಡ್ಬೋದು ನಾನು ಯಾವ ಥರ ಹುಡುಗಿರಿಗೆ ಮೆಸೇಜ್ ಮಾಡ್ತಾರೆ ಅಂತ ತಿಳ್ಕೊಬೋದು, ಎಷ್ಟು ಸಮಾಜ ಎಷ್ಟು ಹಾಳಾಗಿದೆ ಅಂತ. ನಾನು ಇದು ಯಾಕೋಸ್ಕರ ಮಾಡಿದೆ ಅಂದರೆ ಒಬ್ರಿಗೋಸ್ಕರ ಮಾಡಿದೆ, ಅವರಿಗೆ ಮಾಡಿರೋ ಮೆಸೇಜ್ಗಳಿವು. ಆದರೆ ಅವರೇ ಇವತ್ತು ನನ್ನ ವಿರುದ್ಧ ನಿಂತ್ಕೊಂಡಿದ್ದಾರೆ. ಅವ್ರ ಜೊತೆ ಅವ್ರ ಜೊತೆ ನಿಂತ್ಕೊಂಡು ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಪರವಾಗಿಲ್ಲ. ನಾನು ಮಾಡಿದ್ದಿಷ್ಟೇ, ನನ್ನ ತಪ್ಪಿದೆ, ಫೇಕ್ I D create ಮಾಡಿರೋ ತಪ್ಪು, ಫೇಕ್ I D create ಮಾಡಿರೋ ತಪ್ಪು. ಇಲ್ಲಿ ನೋಡಿ ಯಾವ ಥರ ಯೂಸ್ ಮಾಡ್ಕೋತಿದ್ದಾರೆ ಅಂದರೆ ಹುಡುಗಿ. ಇನ್ನು ಯಾವುದೇ ಹೆಣ್ಮಕ್ಳಿಗೆ ಈ ಥರ ಆಗ ಆಗಬಾರ್ದು ಇವರಿಂದ. ಇವ್ರದ್ದು ದೊಡ್ಡ ಗ್ಯಾಂಗೇ ಇದೆ, ಇದ್ರ ಬಗ್ಗೆ ತನಿಖೆ ಆಗಬೇಕು. ಇವರಿಗೆ ತುಂಬ ಜನ ಪೊಲಿಟಿಕಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ. Example Vasanth Naik Siddapura, M N Naik ಅಂತ ವಕೀಲರಿದ್ದಾರೆ, ಅವರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಮತ್ತು ಸಿದ್ದಾಪುರದಲ್ಲೂ ಕಾಂಗ್ರೆಸ್ ಕಡೆಯಿಂದ ಇವರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ. ಮತ್ತು ನಾನೊಂದು ಫೇಕ್ I D create ಮಾಡ್ತಿರ್ತೀನಿ ಹುಡುಗಿದ್ದು, ಹುಡುಗಿ ಅಕೌಂಟಲ್ಲಿ. ಬಟ್ ಆ ಹುಡುಗಿ ನಾನು ಫೇಕ್ I ಡಿಲಿ ಕರೆಕ್ಟಾಗಿ ಮೆನ್ಷನ್ ಮಾಡಿರ್ತೀನಿ, ಇದು ಫ್ಯಾನ್ ಪೇಜ್ ಮತ್ತು ಫೇಕ್ I D ಅಂತ ಡಿಫ್ರೆಂಟ್ ಲ್ಯಾಂಗ್ವೇಜಲ್ಲಿ ಬರೆದಿರ್ತೀನಿ. ಅದಕ್ಕೆ ಪ್ರೂಫ್ ಸಂಬಂಧಪಟ್ಟಂತೆ ನನ್ನ ಮೊಬೈಲಲ್ಲಿದೆ, ಅದನ್ನು ರೆಕಾರ್ಡ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಕಾಮುಕರಿಂದ ಹಣ ಕೂಡ ಪಡೆದಿರ್ತೀನಿ ಅವರಿಗೆ. ನಾನು ರಿಟರ್ನ್ ಮಾಡ್ತಿದ್ದೆ ಬದುಕಿದ್ರೆ, ಬಟ್ ನನಗೆ ಈಗ ಬದುಕೋ ಆಸೆ ಇಲ್ಲ. ನಾನು ಯಾರನ್ನ ತುಂಬ ನಂಬಿದ್ನೋ, ಯಾರಿಗೋಸ್ಕರ ಇದು ಅವರು ಕಷ್ಟದಲ್ಲಿ ಸಿಕ್ಕಾಕೋಬಾರ್ದು, ಈ ಗ್ಯಾಂಗ್ ಮಧ್ಯೆ ಸಿಕ್ಕಿ ಅವ್ರದ್ದು ಲೈಫ್ ಹಾಳಾಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಥರ ಮಾಡಿದೆ. ಆದರೆ ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಇಂಟೆನ್ಷನ್ನು ಸ್ವಲ್ಪ ಬದಲಾಯ್ತು ನಂದು. ತುಂಬ ಗರ್ಲ್ಸ್ದು ವೀಡಿಯೋಸ್ ಇದ್ದಾವೆ, ಅದು ಯಾವ ಥರ ನಾನು ಎಂಡ್ ಮಾಡ್ಬೇಕಂತ ಗೊತ್ತಾಗಿಲ್ಲ, ಯಾರಿಗೆ ಕೊಡಬೇಕು ಏನು ಅಂತ ಗೊತ್ತಾಗಿಲ್ಲ ನನಗೆ. ಯಾರ ಸಪೋರ್ಟ್ ಕೂಡ ಸಿಕ್ಕಿಲ್ಲ ನನಗೆ. ಸೊ ನನಗೆ ಗೊತ್ತಿಲ್ಲ. ನಾನು ಇವಾಗ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಕಿರ್ತೀನಿ, ವಾಟ್ಸಪ್ಪಲ್ಲಿ ಕೆಲವ್ರಿಗೆ ಕಳಿಸಿರ್ತೀನಿ ಈ ವಿಡಿಯೋನ. ಅವರು ಮುಂದಿನ ತನಿಖೆ ನಡೆಸಲಿ, ಯಾರ್ಯಾರು ತಪ್ಪು ಈ ಗ್ಯಾಂಗಿಗೆ ಗೊತ್ತಾಗುತ್ತೆ ನಾನು ಹುಡುಗ ಅಂತ. ಆಮೇಲೆ ಇವರು ನನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಎರಡು ಮೂರು ದಿನ ಫಾಲೋ ಮಾಡಿರ್ತಾರೆ. ಆಮೇಲೆ ನನ್ನ ಮನೆಗೆ ಬಂದು ನನ್ನ ಟ್ಯಾಬನ್ನು ಕದ್ಕೊಂಡು ಹೋಗಿರ್ತಾರೆ. ಅದು ಸಂಬಂಧ ಪೊಲೀಸಿಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ. ಟ್ಯಾಬ್ ಕದ್ಕೊಂಡೋಗಿ ಆ ಟ್ಯಾಬನ್ನು ಯೂಸ್ ಮಾಡಿಟ್ಕೊಂಡಿರ್ತಾರೆ. ಅದಕ್ಕೆ ತುಂಬ ಜನ ಸಪೋರ್ಟ್ ಮಾಡಿ ಕೂಡ ಇರ್ತಾರೆ. ಇಂಡಿಯಾದಲ್ಲಿ ರೇಪ್ ಯಾಕೆ ಜಾಸ್ತಿ ಆಗ್ತಿದೆ, ಇಂಥ ಇಂಥ ಕಾಮುಕರಿಂದನೇ ಜಾಸ್ತಿ ಆಗ್ತಿರೋದು. ಇವರಿಗೆಲ್ಲ ಶಿಕ್ಷೆ ಆಗಲಿ, ಇವ್ರಿಗೆ ಸಪೋರ್ಟ್ ಮಾಡೋರಿಗೂ ಶಿಕ್ಷೆ ಆಗಲಿ. ಹೆಣ್ಮಕ್ಳು ಹುಷಾರಾಗಿರಿ, ಇಂಥ ಕಾಮುಕರಿಂದ ದೂರ ಇರಿ. ಆದಷ್ಟು ಶೇರ್ ಮಾಡಿ ವಿಡಿಯೋನ, ಯಾರ್ಯಾರಿಗೆ ಶಿಕ್ಷೆ ಆಗಬೇಕು ಅವರಿಗೆಲ್ಲ ಆಗಲಿ. ನಾನೊಂದು ಹುಡುಗಿ ತುಂಬ ಇಷ್ಟಪಡ್ತಿರ್ತೀನಿ. ಆ ಹುಡುಗಿ ಇವು ಗ್ಯಾಂಗ್ಗಳ ಜೊತೆ ಇರುತ್ತೆ. ಆ ಹುಡುಗಿ ಆ ಹುಡುಗಿ ಇವ್ರ ಜೊತೆ ಇರಬಾರ್ದು ಅನ್ನೋಕ್ಕೋಸ್ಕರ ಇವ್ರನ್ನ ಹುಡ್ಕೊಂತ ಬರ್ತೀನಿ. ಬಟ್ ಆ ಹುಡುಗಿನೇ ಕಡೆಗೆ ಲಾಸ್ಟಲ್ಲಿ ಇವರಿಗೆ ಸಪೋರ್ಟ್ ಮಾಡಿಬಿಡುತ್ತೆ. ಸೊ ನಂಗೆ ಬದುಕೋಕೆ ಆಸೆ ಇಲ್ಲ, ನಾನು ಸಾಯ್ತಾ ಇದ್ದೀನಿ, ಕ್ಷಮಿಸಿ. ತಪ್ಪು ಮಾಡಿದ್ದೀನಿ, ಆ ತಪ್ಪನ್ನೆಲ್ಲ ಕ್ಷಮಿಸಿ. ನನ್ನ ಮೊಬೈಲಲ್ಲಿ ಇವ್ರು ಶೇರ್ ಮಾಡಿರೋ ಹುಡುಗಿ ಅಂತ ನಂಬಿ ನನಗೆ ಶೇರ್ ಮಾಡಿರೋ ಕೆಲವೊಂದಿಷ್ಟು.